hareraama. ಅರಿವು ಅಸ್ತಮಿಸಿರಲು, ಮರವೆನ್ನ ಮುಸುಕಿರಲು, ಗುರಿಯತ್ತ ಕರೆದೊಯ್ಯುವ ದಾರಿ ದೂರಾಗಿರಲು, ಕರೆದು ಸರಿದಾರಿಯನ್ನು ತೋರಿ ಪೊರೆದೆಯೋ ಗುರುವೇ, ತೀರಿಸುವೆನೆ ನಿನ್ನ ಕರುಣ ಋಣವನ್ನು, ತೀರಿಸುವೆನೆ ನಿನ್ನ ಕರುಣ ಋಣವನ್ನು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮೊತ್ತ ಮೊದಲು ಆದಿಗುರು ಶಂಕರರ ನೆನಪನ್ನು ಮಾಡಿಕೊಳ್ತೇವೆ. ಅವರ ಹೆಸರಿನಲ್ಲಿ ಇರ್ತಕ್ಕಂಥ ಒಂದು ಭವನ ಇದು, ಶಂಕರಶ್ರೀ, ಶಂಕರರ ಸಂಪತ್ತು ಶಂಕರಶ್ರೀ. ಶಂಕರರು ಹೇಳಿ ಕೇಳಿ ಸನ್ಯಾಸಿಗಳು. ಅವ್ರಿಗೆ ಯಾವ ಸಂಪತ್ತಪ್ಪ ಅಂದರೆ ಅರಿವೇ ಅವರ ಸಂಪತ್ತು, ಸುಜ್ಞಾನವೇ ಅವರ ಸಂಪತ್ತು. ಹಾಗಾಗಿ ಅಂಥ ಸುಜ್ಞಾನ ಬೆಳೆಯಲಿ ಬೆಳಗಲಿ ಎಂಬ ಒಂದು ಭಾವದಲ್ಲಿ ಇಟ್ಟಿರ್ತಕ್ಕಂಥ ಹೆಸರು ಶಂಕರಶ್ರೀ ಎನ್ನುವಂಥದ್ದು. ಮತ್ತು ಶಂಕರ ಅಂದರೆ ಒಳಿತು ಮಾಡುವಂಥದ್ದು ಎಂಬ ಅರ್ಥ ಇದೆ. ಶಂ ಅಂದರೆ ಶುಭ, ಶಂಕರ ಒಳಿತನ್ನು ಮಾಡುವಂಥದ್ದು, ಅಂಥ ಸಂಪತ್ತು. ಎಲ್ಲ ಸಂಪತ್ತು ನಮಗೆ ಒಳ್ಳೆಯದನ್ನೇ ಮಾಡಬೇಕು ಅಂತಿಲ್ಲ. ಎಷ್ಟೋ ಬಾರಿ ಸಂಪತ್ತುಗಳು ಮನೆ ಒಡಿತವೆ, ಮನಸ್ಸುಗಳನ್ನು ಒಡಿತವೆ. ಸಂಪತ್ತುಗಳು ಪಾತಕಗಳಿಗೆ ಕಾರಣ ಆಗ್ತವೆ. ಸಂಪತ್ತುಗಳು ನಮಗೆ ತುಂಬ ಸೊಕ್ಕು ಬರುವಂತೆ, ಮದವೇರುವಂತೆ ಮಾಡಿ ನಮ್ಮನ್ನು ಪತನಗೊಳಿಸ್ತವೆ. ಹಾಗಾಗಿ ಸಂಪತ್ತಿನಿಂದ ಎಷ್ಟು ಉಪಕಾರ ಉಂಟೋ ಅಷ್ಟೇ ಆಪತ್ತು ಕೂಡ ಉಂಟು. ಸಂಪತ್ತಿನಿಂದ ಆಪತ್ತು ಹೆಚ್ಚು, ಸಂಪತ್ತಿನಿಂದ ಸಂತೋಷದ ಪ್ರಮಾಣ ತುಂಬ ಕಡಿಮೆ. ಹಾಗಿರುವಾಗ ಒಂದು ಸಾತ್ವಿಕ ಸಂಪತ್ತು, ನ್ಯಾಯವಾದ ದಾರಿಯಲ್ಲಿ ಬಂದಿರತಕ್ಕಂಥ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಡೀತಾ ಗೆಜ್ಜೆ ಕಾಲುಗಳ ನಾದವ ತೋರುತ್ತಾ ಬಂದ ಲಕ್ಷ್ಮಿಯಾದರೆ ಆಕೆ ಉಳ್ಕೊಡ್ತಾಳೆ, ಆಕೆಯಿಂದ ಒಳ್ಳೆ ಕಾರ್ಯಗಳಾಗ್ತವೆ. ಅದಲ್ಲದೆ ಕಳ್ಳದಾರಿಯಲ್ಲಿ ನಡುರಾತ್ರಿ ಬಂದು ಸೇರಿದ ಸಂಪತ್ತಾದರೆ ಅದು ಶುಭವನ್ನು ಮಾಡ್ತಕ್ಕಂಥದ್ದಲ್ಲ. ಹಾಗಾಗಿ ಅಂಥ ಸಾತ್ವಿಕ ಸಂಪತ್ತನ್ನು ನೆನಪಿಸಿಕೊಂಡು ಇಟ್ಟಿರ್ತಕ್ಕಂಥ ಒಂದು ಹೆಸರದು. ಹಾಗಾಗಿ ಅದಕ್ಕೆಲ್ಲ ಸರಿದಾರಿಯನ್ನು ತೋರಿಸ್ತಕ್ಕಂಥ ಗುರುವರಿಯರನ್ನು, ಆದಿಶಂಕರಾಚಾರ್ಯರನ್ನು ಆದಿಯಲ್ಲಿ ಸ್ಮರಣೆ ಮಾಡ್ತೇವೆ. ಈ ಭೂಮಿಗೆ ಗುರುವಿನ ಭೂಮಿಕೆ ಇದೆ, ಶ್ರೀಧರ ಸ್ವಾಮಿಗಳ ಭೂಮಿ ಇದು. ಈ ಶಂಕರಶ್ರೀಯ ಸರಿಯಾಗಿ ಇದರಲ್ಲಿ ಇರುವಂಥದ್ದು ಶ್ರೀಧರ ಸ್ವಾಮಿಗಳ ಸನ್ನಿಧಿ, ಅವರ ತಪಭೂಮಿ, ಅವರ ಧ್ಯಾನ ಭೂಮಿ ಇದು. ಇಂದಿಗೂ ಕೂಡ ಅದರ ಗುರುಗಳು ಇಲ್ಲಿದೆ. ಹಾಗಾಗಿ ಸಹಜವಾಗಿಯೇ ಗುರುವಿನ ಹಿನ್ನೆಲೆ ಇರ್ತಕ್ಕಂಥ ಭೂಮಿ ಇದು. ನಮಗೆ ಇದು ಎಲ್ಲಿಂದ ಬಂತೋ ಅಲ್ಲಿ ಕೂಡ ಒಂದು ಅದು ಗುರುವಿನ ಹಿನ್ನೆಲೆ ಇರ್ತಕ್ಕಂಥ ಒಂದು ಸಂಸ್ಥೆ ಅದು ಕೂಡ ಅಂತ. ಹಾಗೆ ನೋಡುವಾಗ ಸರ್ವಂ ಗುರುಮಯಂ ಎನ್ನುವಂಥ ಒಂದು ಸಂಸ್ಥೆ ಇದು.
ಇಂದಿನ ಸಂದರ್ಭ ಏನಂದರೆ, ಈ ಭವನ ನವೀಕೃತವಾಯಿತು. ಶಂಕರಶ್ರೀ ಇದಕ್ಕೊಂದು ನವರೂಪ ಬಂತು, ಇದಕ್ಕೊಂದು ನವಶೋಭೆ ಬಂತು. ಬೇಕಲ್ವ? ಈ ನಾವಾದರೂ ಕೂಡ ನಿತ್ಯ ಸ್ನಾನ ಮಾಡ್ತೇವೆ, ಹೊಸ ಬಟ್ಟೆಗಳನ್ನು ಹಾಕ್ಕೊಡ್ತೇವೆ, ಮುಖವನ್ನು ತಿದ್ದಿ ತೀಡಿ ಮಾಡ್ಕೊಳ್ತೇವೆ ಕನ್ನಡಿಯ ಮುಂದೆ ನಿಂತು. ಏನದು ಅಂದರೆ ಅದೇ ನಿತ್ಯ ನವೀಕರಣ. ಈ ದೇವಸ್ಥಾನಗಳಿಗೆಲ್ಲ ಅಪರೂಪಕ್ಕೊಮ್ಮೆ ಸಾಕು ನವೀಕರಣ, ಅಷ್ಟಬಂಧ ಬ್ರಹ್ಮಕಲಶ, ಪುನಃ ಪ್ರತಿಷ್ಠೆ, ಇದೆಲ್ಲ 12 ವರ್ಷಕ್ಕೊಂದ್ಸರ್ತಿ ಸಾಕು. ಯಾಕೆಂದರೆ ಅಷ್ಟೆಲ್ಲ ಪಾಪ ಸಂಗ್ರಹ ಆಗೋದಿಲ್ಲ ಅಲ್ಲಿ ಅಂತೆ. ಮನುಷ್ಯನಿಗೆ ಹಾಗಲ್ಲ, ಮನುಷ್ಯನಿಗೆ ಪ್ರತಿದಿನ ಬೇಕು, ಹೊತ್ತು ಹೊತ್ತಿಗೂ ಬೇಕು. ಒಂದು ದಿನದಲ್ಲಿ ಒಮ್ಮೆ ಮಾಡಿದರೆ ಸಾಲದು, ಯಾಕೆಂದರೆ ತಪ್ಪುಗಳು ನಡೆಯುವಂಥ ಪ್ರಮಾಣ ಅಷ್ಟು ಹೆಚ್ಚು ಇಲ್ಲಿ. ಹಾಗೆ ನವೀಕರಣ ಎನ್ನುವಂಥದ್ದು ಇಡೀ ಸೃಷ್ಟಿಯಲ್ಲೇ ಇರ್ತಕ್ಕಂಥದ್ದು. ಪ್ರತಿದಿನದ ಉದಯಕಾಲದ ಸೂರ್ಯೋದಯ ನವೀಕರಣ, ಅದು ಪ್ರತಿನಿತ್ಯದ ಸೂರ್ಯೋದಯ, ದಿನಕ್ಕೊಮ್ಮೆ ಆಗುವಂಥದ್ದು ಅದು. ನದಿಯಂತೂ ಪ್ರತಿ ಕ್ಷಣ ನವೀಕರಣ. ನದಿಗಳಲ್ಲಿ ಕ್ಷಣ ಕ್ಷಣಕ್ಕೂ ಹೊಸ ನೀರು ಬರ್ತಾ ಇರ್ತದೆ. ಇದ್ದ ಹಾಗೆ ಅದೇ ನೀರು ಇದ್ದು ಬಿಡೋದಿಲ್ಲ, ಇದ್ರೆ ಚೆನ್ನಾಗಿರೋದಿಲ್ಲ ಅದು. ಒಂದು ವೇಳೆ ನದಿ ಹರಿಯದೇ ಇದ್ದರೆ ಈ ನದಿಗೆ ಅಣೆಕಟ್ಟುಗಳನ್ನು ಕಟ್ಟುವುದನ್ನು ಶಾಸ್ತ್ರಗಳು ನಿಷೇಧ ಮಾಡ್ತವೆ. ಏಕೆ ನಿಷೇಧ ಮಾಡ್ತವೆ ಅಂದರೆ ನದಿ ವೇಗೇನ ಶುದ್ಧತಿ, ತನ್ನ ವೇಗದಿಂದಲಾಗಿ ಅದಕ್ಕೆ ಶುದ್ಧಿ ಇರ್ತಕ್ಕಂಥದ್ದು, ಅಡ್ಡ ಬರಬಾರದು, ತಡೆಯನ್ನು ಮಾಡಬಾರ್ದು. ಈ ಗಂಗೆಯ ಬಗ್ಗೆ ಒಂದು ಅಭಿಯಾನ, ಪ್ರಸಿದ್ಧವಾಗಿರ್ತಕ್ಕಂಥ ಅಭಿಯಾನ, ಅವಿರಳ ಗಂಗಾ ನಿರ್ಮಲ ಗಂಗಾ, ಅವಿರಳ ಗಂಗಾ ನಿರ್ಮಲ ಗಂಗಾ. ಅವಿರಳ ಗಂಗಾ ಎನ್ನುವಾಗ ತಡೆ ಒಡ್ಡಬಾರ್ದು ಅಂತ, ಅಣೆಕಟ್ಟನ್ನು ಕಟ್ಟಬಾರ್ದು ಅದಕ್ಕೆ. ನಿರ್ಮಲ ಗಂಗಾ ಅಂದರೆ ಶುದ್ಧವಾಗಿ ಇಡಬೇಕು ಅದನ್ನು. ಎರಡೂ ಒಂದಕ್ಕೊಂದು ತುಂಬ ಹತ್ತಿರ ಇರ್ತಕ್ಕಂಥದ್ದು. ಒಂದು ವೇಳೆ ಗಂಗೆ ಅವಿರಳ ಆದರೆ ನಿರ್ಮಲ ತಾನೇ ತಾನಾಗೆ ಆಗ್ತದೆ. ಗಂಗೆಯನ್ನು ನಿಲ್ಲಿಸದೇ ಇದ್ದರೆ ಏನು ನೀವು ಶುದ್ಧಿ ಮಾಡಲಿಕ್ಕೆ ಕಾರ್ಯಕ್ರಮ ಮಾಡಬೇಕಾಗಿಲ್ಲ, ತಾನೇ ಶುದ್ಧ ಆಗ್ತದೆ ಅದು. ನದಿ ವೇಗೇನ ಶುದ್ಧತೆ. ಹಾಗೆ ಬದುಕು ಕೂಡ ಅದು ಹರಿತಾ ಇರಬೇಕು. ಕ್ಷಣ ಕ್ಷಣವೂ ಹೊಸ ರೂಪ ತಾಳಿ ಅದು ಹರಿತಾ ಇರಬೇಕು. ಆಗ ಬದುಕು ಶುದ್ಧವಾಗಿರ್ತಕ್ಕಂಥದ್ದು, ನಿಂತ ನೀರು ಆಗಬಾರದು ಬದುಕು ಎಂಬಂಥ ಒಂದು ಹಿನ್ನೆಲೆ. ಹಾಗಾಗಿ ಇದೊಂದು ನವೀಕೃತವಾಗ್ತದೆ ಅಂದರೆ ಅದು ಸೃಷ್ಟಿಯಲ್ಲಿ ನಡೀತಕ್ಕಂಥ ನಿತ್ಯ ಇರ್ತಕ್ಕಂಥ ಪ್ರಕ್ರಿಯೆ ಇದೆ ಒಂದು ಭಾಗದಂತೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಒಂದು ಹೊಸ ಉತ್ಸಾಹ, ಹೊಸ ಉಲ್ಲಾಸ. ನೋಡಿ, ಈಗ ಕೆಲವು ಕಾಲದ ನಂತರ ನಾವು ಇಲ್ಲಿಗೆ ಬಂದಿದ್ದೇವೆ, ನೀವೆಲ್ಲ ಸೇರಿದ್ದೀರಿ, ಒಂದು ಸಂತೋಷ, ಒಂದು ಉಲ್ಲಾಸ, ಉತ್ಸಾಹ. ಈಗ ತಾನೇ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ನನಗೆ ಹೇಳ್ತಾ ಇದ್ರು, ಆಗಾಗ ಗುರುಗಳು ಬರಬೇಕು ಇಲ್ಲಿಗೆ. ಯಾಕೆ ಅಂದರೆ ಎಲ್ಲರಿಗೂ ಒಂದು ಉಮೇದು ಬರ್ತದೆ. ಒಂದ್ಸತಿ ಎಲ್ಲರೂ ಒಮ್ಮೆ ಬಂದು ಮಲಗಿದ್ದು, ಜಡ್ಡುಗಟ್ಟಿದ್ದು, ಒಂದು ಸಾರಿ ಎಚ್ಚರಿಕೆಯಾಗಿ ಒಂದು ಸಾರಿ ಎದ್ದು ಕೂತು ಆಚೆ ಈಚೆ ನೋಡಿ ಒಂದು ಉಲ್ಲಾಸ ಉತ್ಸಾಹ ಬರುವಂಥ ಸಂದರ್ಭ. ಇಲ್ಲದೇ ಇದ್ದರೆ ನಿಧಾನ ಹಾಗೆ ಬರಕ್ಕು ತೂಗಿ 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 ಹೋಗುವಂಥ ಸಾಧ್ಯತೆ ಇದೆ ಅಂತ.
ಹಾಗೆ ಈ ನವೀಕರಣ ಎನ್ನುವಾಗ ಇದಕ್ಕೆಲ್ಲ ಒಂದು ಅವಕಾಶ, ಒಂದು ಹೊಸ ರೂಪ ಅಂತ ಅಂಥದ್ದೊಂದು ಸಂದರ್ಭ ಇವತ್ತಿಲ್ಲಿ ಏರ್ಪಟ್ಟಿದೆ. ತುಂಬ ನಮಗೆ ಸಂತೋಷ ಇದೆ. ಒಂದಷ್ಟು ಒಳ್ಳೆ ಕಾರ್ಯಗಳು ಇಲ್ಲಿ ಆಗ್ತಾ ಇದೆ. ಅನೇಕ ಒಳ್ಳೆ ಕಾರ್ಯಗಳಿಗೆ ಇದೊಂದು ನೆಲೆಮನೆಯಾಗಿದೆ. ಹಾಗಾಗಿ ಆಗುತ್ತಾ ಇರುವಂಥ ಒಳ್ಳೆ ಕಾರ್ಯಗಳ ಬಗ್ಗೆ ತುಂಬ ಸಂತೋಷ ಇದೆ. ಆದರೆ ಇನ್ನಷ್ಟು ಮತ್ತಷ್ಟು ಇದಕ್ಕಿಂತ ಹೆಚ್ಚು ಕಾರ್ಯಗಳು ಇಲ್ಲಿ ಆಗಬೇಕಾಗಿತ್ತು. ಈ ಭೂಮಿಯನ್ನು ಧನ್ಯಗೊಳಿಸುವ ಪ್ರಮಾಣದಲ್ಲಿ ಸತ್ಕಾರ್ಯಗಳು ಇಲ್ಲಿ ನಡಿಬೇಕಾಗಿತ್ತು, ನಡೀತಾ ಇದೆ. ಗೋಶಾಲೆ ಇದೆ, ಅನಂತಶ್ರೀ ಎಂಬ ಹೆಸರಿನ ಪುಟ್ಟ ಅದು ಅರ್ಥಪೂರ್ಣವಾಗಿರ್ತಕ್ಕಂಥ ಗೋಶಾಲೆ ಇದೆ ಅಂತ ಅನೇಕ ಒಳ್ಳೆ ಕಾರ್ಯಗಳಾಗ್ತಾ ಇದೆ. ಆದರೆ ಈ ಮಣ್ಣಿಗೆ ಇದಕ್ಕಿಂತ ಹೆಚ್ಚು ಸಾಧ್ಯತೆ ಇದೆ. ಈ ಊರಿಗೆ ಹೇಳಿ ಕೇಳಿ ಇದು ಮಂಗಳೂರಲ್ವೇ, ಸಮುದ್ರ ತೀರದ ಊರು, ಸಮುದ್ರದಷ್ಟೇ ಸಾಧ್ಯತೆಗಳು, ಸಮುದ್ರಕ್ಕೆ ಎಷ್ಟು ಸಾಧ್ಯತೆಗಳು ಅಷ್ಟೇ ಸಾಧ್ಯತೆ ಇರತಕ್ಕಂಥ ಊರು ಇದು. ಹಾಗಾಗಿ ಇಲ್ಲಿ ಏನು ಬೇಕಾದ್ರೂ ಆಗಲಿಕ್ಕೆ ಸಾಧ್ಯ ಇದೆ ಅಂತ ಏನಾದರೂ ಆಗಬೇಕು. ಸಮಾಜಕ್ಕೆ ಸಲ್ಲುವಂಥದ್ದು, ಸಮಾಜ ಅಪೇಕ್ಷೆ ಪಡುವಂಥದ್ದು, ಸಮಾಜವನ್ನು ಉದ್ಧರಿಸುವಂಥದ್ದು ಅಂಥ ಸತ್ಕಾರ್ಯಗಳು ಇಲ್ಲಿ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ನಡಿಬೇಕು ಎನ್ನುವಂಥ ಒಂದು ಅಪೇಕ್ಷೆಯನ್ನು ನಾವು ಈ ಸಮಯದಲ್ಲಿ ವ್ಯಕ್ತಪಡಿಸ್ತೇವೆ. ನಮ್ಮ ನೀರಮೂಲ ಶ್ರೀಕೃಷ್ಣ ಆತನ ದೊಡ್ಡ ಪ್ರಯತ್ನದ ಫಲವಾಗಿ ಈ ಒಂದು ಕಾರ್ಯ ಆಗಿರ್ತಕ್ಕಂಥದ್ದು. ನಿನ್ನೆಯಿಂದ ಆ ಶಬ್ದವನ್ನೇ ನಾವು ಮತ್ತೆ ಮತ್ತೆ ಕಿವಿಯಲ್ಲಿ ಕೇಳ್ತಾ ಇದ್ದೇವೆ, ನೀರಮೂಲ ಶ್ರೀಕೃಷ್ಣ, ನೀರಮೂಲ ಶ್ರೀಕೃಷ್ಣ ಅಂತ. ಯಾಕೆಂದರೆ ಇಡೀ ದೊಡ್ಡ ಪ್ರಯತ್ನ ಎಲ್ಲರೂ ಸೇರ್ಕೊಂಡಿದ್ದಾರೆ, ಎಲ್ಲರ ಯೋಗದಾನ ಇದೆ ಖಂಡಿತವಾಗಿ ಇಲ್ಲಿ. ಆದರೆ ಹಾಗೆ ಯಾರಾದರೂ ಬೇಕಾಗ್ತಾರೆ ಅಂತ, ಗಂಗೆಯನ್ನು ತರಲಿಕ್ಕೆ ಒಬ್ಬ ಭಗೀರಥ ಬೇಕಾಗ್ತದೆ ಎನ್ನುವ ಹಾಗೆ ಒಬ್ಬರು ನಿಮಿತ್ತ ಮಾತ್ರ ಭವ ಸವ್ಯಸಾಚಿ ಅಂತ ಅರ್ಜುನನಿಗೆ ಕೃಷ್ಣ ಹೇಳಿದಂತೆ, ಒಂದು ಧನುಸ್ಸು ಹಿಡ್ಕೊಂಡು ನಿಂತ್ಕೊಂಡು ನೀನು ಸಾಕು ಅಂತ, ಬಾಕಿ ಉಳಿದಿದ್ದು ನಾನು ಮಾಡ್ತೇನೆ, ನಾನು ನೇರವಾಗಿ ಮಾಡುವಂತೆ ಇಲ್ಲ. ಒಬ್ಬರು ನಿಂತ್ಕೊಂಡ್ರೆ ಮಹಾಭಾರತ ಯುದ್ಧ ನಡೆದು ಧರ್ಮಕ್ಕೆ ಜಯ ಆಯಿತು ನೋಡಿ ಅಂತ. ಹಾಗೆ ಇವತ್ತು ಯತ್ರ ಪಾರ್ಥೋ ಧನುರ್ಧರ ಎನ್ನುವ ಹಾಗೆ ಒಬ್ಬರು ನಿಂತು ಇದೆಲ್ಲ ಕೆಲಸಗಳು ನೆರವೇರುವಂಥದ್ದು. ಅನೇಕರು ನೀವು ಸಮರ್ಪಣೆಗಳನ್ನು ಮಾಡಿದ್ದೀರಿ, ಸೇವೆಗಳನ್ನು ಮಾಡಿದ್ದೀರಿ. ಅದರ ಫಲವಾಗಿ ಇದಕ್ಕೊಂದು ಮುಖೋನ್ನಯನ, ಫೇಸ್ ಲಿಫ್ಟ್ ಅಂತ ಇಂಗ್ಲೀಷಲ್ಲಿ ಇದೆಯಲ್ಲ, ಸಂಸ್ಕೃತಕ್ಕೆ ಮಾಡಿದ್ದೀನಿ, ಮುಖೋನ್ನಯನ, ಮುಖವನ್ನು ಮೇಲಕ್ಕೆತ್ತುವಂಥದ್ದು ಅಂತ ಅಂಥದ್ದೊಂದು ಕಾರ್ಯ ಇಲ್ಲಿ ಆಗಿದೆ. ಉತ್ಸಾಹವೂ ಬಂದಿದೆ, ಇನ್ನೂ ಒಂದು ಬೇರೆ ಬೇರೆ ಕಾರ್ಯಗಳನ್ನ ಮಾಡಬಹುದು ಎಂಬ ಆಸಕ್ತಿ, ಉತ್ಸಾಹ ಎಲ್ಲ ಬಂದಿದೆ. ಈಗ ಹೋಗುವಾಗ ನಮಗೆ ತೋರಿಸಲಿಕ್ಕೆಲ್ಲ ಉಂಟು ಮುಂದಿನ ಅಭಿವೃದ್ಧಿ ಕಾರ್ಯಗಳು ಯಾವುದು ಅಂತ ಇಲ್ಲಿ ಅಂತ. ತುಂಬ ಸಂತೋಷ ಆಯಿತು. ಆ ಸಂತೋಷ ಯಾಕಾಯಿತು ಅಂದರೆ ನಿಮ್ಮೆಲ್ಲರ ಮುಖದಲ್ಲಿ ಸಂತೋಷ ಕಾಣ್ತಾ ಉಂಟು ತುಂಬ. ಹಾಗಾಗಿ ನಮಗೆ ಸಂತೋಷ ಆಗಿರುವಂಥದ್ದು ಒಂದು ತೃಪ್ತಿಯ ನಗು, ಉಲ್ಲಾಸ, ಒಂದು ಉತ್ಸಾಹ ನಿಮ್ಮೆಲ್ಲರ ಮುಖದಲ್ಲಿ ಕಂಡಾಗ ನಮಗೂ ತುಂಬ ಸಂತೋಷ ಅಂತ ಅನಿಸುವಂಥದ್ದು. ಹಾಗಾಗಿ ಈ ಒಂದು ಒಳ್ಳೆ ಸಂದರ್ಭ ಸಮಾರಂಭ ಏರ್ಪಟ್ಟಿತು. ನಮ್ಮ ಕರ್ನಾಟಕ ಬ್ಯಾಂಕ್ ಇದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಯಾಕೆಂದರೆ ಇವತ್ತಿಲ್ಲಿ ನಾವು ಬರಲಿಕ್ಕೆ ಕಾರಣ ಆಗಿರುವಂಥದ್ದು ಕರ್ನಾಟಕ ಬ್ಯಾಂಕಿನ ಒಂದು 100 ವರ್ಷ ಪೂರೈಸಿದ ಒಂದು ಕಾರ್ಯಕ್ರಮ. ಇವತ್ತು ನಮ್ಮ ಕರ್ನಾಟಕ ಬ್ಯಾಂಕಿನ ಮೊದಲಿನ ನೇತೃತ್ವ ವಹಿಸಿದಂಥ ಮಹಾಬಲೇಶ್ವರ ಭಟ್ರು ನಮ್ಮ ಮಧ್ಯೆ ಇದ್ದಾರೆ, ನಮ್ಮ ಜೊತೆಯಲ್ಲಿದ್ದಾರೆ. ಮಹಾಬಲೇಶ್ವರ ಭಟ್ರನ್ನು ನೋಡಿ ನೀವು, ಅವರೊಂದು ಬ್ಯಾಂಕಿನ ಅಧ್ಯಕ್ಷರ ಥರ ಕಾಣ್ತಾ ಇಲ್ಲ. ನಾವು ಇವತ್ತು ಬೆಳಗ್ಗೆ ಅದನ್ನೇ ಹೇಳಿದ್ವು, ಧರ್ಮ ಮತ್ತು ಅರ್ಥ ಎರಡು ಒಟ್ಟಿಗೆ ಇರಬೇಕು ಅಂತ. ಹೇಗೆ ಈಗ ಮಹಾಬಲೇಶ್ವರ ಭಟ್ರು ಒಂದು ಅರ್ಥ ಸಂಸ್ಥೆಯ ಪ್ರತಿನಿಧಿ, ವಿತ್ತ ಸಂಸ್ಥೆಯ ಪ್ರತಿನಿಧಿ, ವೇಷಭೂಷೆಗಳನ್ನು ನೋಡಿ ಧರ್ಮ ಉಂಟು ಅಲ್ಲಿ ಅಂತ. ಹಾಗಾಗಿ ಧರ್ಮದೊಟ್ಟಿಗಿದ್ರೆ ಅರ್ಥ ಲಕ್ಷ್ಮಿ, ಅದು ಅಲಕ್ಷ್ಮಿ ಅಲ್ಲ. ಧರ್ಮದೊಟ್ಟಿಗಿದ್ದರೆ ಅರ್ಥ ಅಲಕ್ಷ್ಮಿ ಅನಿಸ್ಬಿಡ್ತದೆ. ಅರ್ಥ ಒಟ್ಟಿಗಿದ್ದರೆ ಧರ್ಮ ದರಿದ್ರ ಆಗ್ಬಿಡ್ತದೆ, ಧರ್ಮಕ್ಕೆ ದಾರಿದ್ರ್ಯ ಬರ್ತದೆ ಅಂತ. ಹಾಗಾಗಿ ಧರ್ಮಕ್ಕೆ ದಾರಿದ್ರ್ಯ ಬರಬಾರ್ದು, ಅರ್ಥ ಅಲಕ್ಷ್ಮಿ ಆಗಬಾರ್ದು ಅಂತ ಎರಡು ಒಟ್ಟಿಗೆ ಇರಬೇಕು ಅಂತ. ಧರ್ಮ ಮತ್ತು ಅರ್ಥಗಳು ಜೊತೆ ಜೊತೆಯಲ್ಲಿ ಇರಬೇಕು ಅಂತ. ಬ್ಯಾಂಕಿನಲ್ಲಿ ಈ ಪ್ರತಿ ಚಾತುರ್ಮಾಸಕ್ಕೆ ಬರುವಂಥದ್ದು ಬ್ಯಾಂಕಿನ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿ, ಮುಖ್ಯವಾಗಿರ್ತಕ್ಕಂಥ ಅಧಿಕಾರಿಗಳು ಬಂದು ಒಂದು ಗೌರವವನ್ನು ಸಲ್ಲಿಕೆ ಮಾಡುವಂಥದ್ದು. ಅವರನ್ನು ನೋಡಿದ್ರೆ ಯಾರು ಕೂಡ ಹೇಳಲಿಕ್ಕಿಲ್ಲ ಇವರೊಂದು ದೊಡ್ಡ ಬ್ಯಾಂಕಿನ ಚೇರ್ಮನ್ ಅಂತಲೋ MD ಅಂತಲೋ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಲ್ಪ ವಿದ್ಯಾ ಮಹಾಗರ್ವಿ ಅಂತ ಹೇಳ್ತಾರೆ. ಸಣ್ಣ ಪುಟ್ಟ ಅಧಿಕಾರ ಸಿಕ್ಕಿದಾಗ ನಾವೇನೋ ಒಂದು ಟಾಕುಟಿಕ್ಕು ತೋರಿಸ್ತಾ ಇರ್ತೇವೆ. ಇಂಥವರು ಎಷ್ಟು ಒಂದು ನಮ್ಮ ಸಂಸ್ಕೃತಿಯ ಪ್ರತಿನಿಧಿಗಳಾಗಿ, ಭಾರತೀಯ ಸಂಸ್ಕೃತಿಯ ಪ್ರತಿನಿಧಿಗಳಾಗಿರ್ತಾರೆ ನೋಡಿ. ಹಾಗೊಂದು ಒಳ್ಳೆ ಕಾರ್ಯಕ್ರಮ ಇವತ್ತು ಏರ್ಪಟ್ಟು ಆ ಕಾರಣಕ್ಕೋಸ್ಕರವಾಗಿ ನಾವು ಮಂಗಳೂರಿಗೆ ಬರುವಂತೆ ಆಯಿತು. ನಮ್ಮ ಸರವು ರಮೇಶನಲ್ಲಿ ಒಂದು ಸೇವೆ ಕೂಡ ನಡೆಯಿತು ಇವತ್ತು, ಅದರ ಒಂದು ಕಾರಣದಿಂದಲೇ. ಹಾಗೆ ಈ ಶಂಕರಶ್ರೀಗೆ ನಮ್ಮ ನಂತೂರಿನ ಈ ಸ್ಥಾನಕ್ಕೆ ಇನ್ನೊಮ್ಮೆ ಬಂದು ಇಲ್ಲಿ ನಿಮ್ಮೆಲ್ಲರನ್ನು ಕೂಡ ಮತ್ತೊಮ್ಮೆ ಕಾಣುವಂತಾಯಿತು. ಆಗಲಿ ನಿಮಗೆಲ್ಲ ಆಶೀರ್ವಾದ. ಏನು ಆಶೀರ್ವಾದ ಅಂದರೆ ನವೀಕರಣ ಆಗ್ತಾ ಇರಿ, ಜಡ್ಡು ಕಟ್ಟಬೇಡಿ. ಪ್ರತಿದಿನ ಪ್ರತಿ ಕ್ಷಣ ನೀವೆಲ್ಲರೂ ಕೂಡ ನವೀಕರಣ ಆಗ್ತಾ ಇರಬೇಕು, ಒಳ್ಳೆ ರೀತಿಯಲ್ಲಿ, ಒಳ್ಳೆ ರೀತಿಯಲ್ಲಿ. ಕೆಲವು ಸಾರಿ ನಾವು ಬದಲಾಗಿ ಬದಲಾಗಿ ಮಾಡರ್ನ್ ಆಗಿ ಆಗಿ ನಾವು ಯಾರು ಅಂತಲೇ ಮರೆತು ಹೋಗುವಂತೆ ಆಗಿಬಿಡ್ತದೆ. ಹಾಗೆ ಅಲ್ಲ, ಹಾಗೆ ಅಲ್ಲ, ಗಂಗೆಯ ಹಾಗೆ. ಗಂಗೆ ನೋಡಿ ಪ್ರತಿ ಕ್ಷಣ ನವೀಕರಣ ಆಗ್ತಾ ಉಂಟು. ಪ್ರತಿ ಕ್ಷಣ ಈ ಸಮಾರಂಭ ಮಾಡೋದು ಯಾವಾಗ ಗಂಗೆಗೆ? ಪ್ರತಿ ಕ್ಷಣ ನವೀಕರಣ ಆಗ್ತಾ ಉಂಟು ಅಂತ. ಆದರೆ ಹೊಸದಾಗಿ ಬರುವುದು ಕೂಡ ಗಂಗೆಯೇ, ಬೇರೆ ಅಲ್ಲ. ಗಂಗೆ 21ನೇ ಶತಮಾನ ಬಂದ ಕಾರಣ ಗಂಗೆ ಹೋಗಿ ಮತ್ತೇನೊಂದು ಬರುವುದಿಲ್ಲ ಅಲ್ಲಿಗೆ ಅಂತ. ಶುದ್ಧ ಗಂಗಾಜಲವೇ ಮತ್ತೆ ಪುನಃ ಬರುವಂಥದ್ದು. ಹಾಗೆ ನೀವೆಲ್ಲರೂ ನಿತ್ಯ ನಿತ್ಯ ಕ್ಷಣ ಕ್ಷಣ ನವೀಕರಣ ಆಗಿ ಆ ಉಲ್ಲಾಸ, ಆ ಉತ್ಸಾಹದಲ್ಲಿ ಬದುಕನ್ನು ಕಟ್ಟಿಕೊಳ್ಳುವಂತೆ ಆಗಲಿ ಎಂಬುದಾಗಿ ನಿಮ್ಮೆಲ್ಲರನ್ನೂ ಹರಿಸ್ತೇವೆ. ಹಾಗೆ ನಮ್ಮ ಶಂಕರಶ್ರೀ ಕೂಡ ನಿತ್ಯ ನಿತ್ಯ ವಿನೂತನ ಸನಾತನ ಕಾರ್ಯಕ್ರಮಗಳನ್ನು ಇಲ್ಲಿ ಕಾರ್ಯಕ್ರಮಗಳಿಗೆ ಆಶ್ರಯವಾಗಿ ಇದು ಕೂಡ ಸದಾ ಜೀವಕಳೆಯನ್ನು ತುಂಬಿಕೊಂಡಿರಲಿ ಎಂಬುದಾಗಿ ಈ ಒಂದು ಭವನಕ್ಕೂ ಒಂದು ಆಶೀರ್ವಾದ. ಹಾಗೆ ನಿಮಗೆಲ್ಲರಿಗೂ ಅತ್ಯಂತ ಪ್ರೀತಿಯಿಂದ ಮಾಡ್ತಕ್ಕಂಥ ಆಶೀರ್ವಾದಗಳು ನಿಮ್ಮೆಲ್ಲರ ಬದುಕಿನಲ್ಲಿ ಶಂಕರಶ್ರೀ ಇರಲಿ, ಭಯಂಕರ ಶ್ರೀ ಅಲ್ಲ, ಶಂಕರಶ್ರೀ ಶುಭವನ್ನು ತರುವಂಥ ಸಂಪತ್ತು ನಿಮಗೆಲ್ಲರಿಗೂ ಬಂದು ಸೇರಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.